ಭಕ್ತಿಪ್ರಿಯಾಯ ಭವರೋಗ ಭಯಾಪಹಾಯ ಉಗ್ರಾಯ ದುರ್ಗ ಭವಸಾಗರ ತಾರಣಾಯ ಜ್ಯೋತಿರ್ಮಯಾಯ ಗುಣನಾಮ ಸುನೃತ್ಯಕಾಯ ದಾರಿದ್ರ ದುಃಖದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರನ್ನು ಉದ್ದೇಶಿಸಿಕೊಂಡು ಶೌನಕಾದಿ ಮುನಿಗಳು ಶಿವಪುರಾಣದ ವಿಚಾರವನ್ನು ಕೇಳತೊಡಗಿದಾಗ ಅವರು ಬ್ರಹ್ಮ ಹಾಗೂ ನಾರದರ ನಡುವೆ ನಡೆದ ಸಂವಾದದ ವಿಚಾರವನ್ನು ಮುನಿಗಳಿಗೆ ತಿಳಿಸಲು ಆರಂಭಿಸುತ್ತಾರೆ. ನಾರದನು ಬ್ರಹ್ಮ ಶಿವನನ್ನು ಬಿಟ್ಟು ವಿಷ್ಣುವು ದಕ್ಷಯಜ್ಞಕ್ಕೆ ಹೋದುದೇಕೆ, ಅಲ್ಲಿ ಅವನಿಗೆ ಅಪಮಾನವೇಕಾಯಿತು ಇತ್ಯಾದಿ ಪ್ರಶ್ನೆಗಳನ್ನು ಕೇಳಲು ಬ್ರಹ್ಮನು, ನಾರದನೇ, ನಿನ್ನ ಸಂದೇಹ ನಿವಾರಣೆಗೆ ಶಿವನ ಚರಿತ್ರೆ ಹೇಳುವೆನು. ಮೊದಲು ಎಂದೋ ದಧೀಚಿಯ ಶಾಪದಿಂದ ವಿಷ್ಣುವಿನ ಜ್ಞಾನಭ್ರಷ್ಟವಾಯಿತು. ಅದರಿಂದಲೇ ಅವನು ಯಜ್ಞಕ್ಕೆ ಹೋದನು. ಹೀಗಾಗಲು ಕಾರಣವೇನೆಂದರೆ, ಕ್ಷುವ ಎಂಬ ಹೆಸರಿನ ರಾಜನಿದ್ದನು. ದಧೀಚಿಯು ಅವನ ಪರಮ ಸ್ನೇಹಿತನು. ಕೆಲ ದಿನಗಳ ನಂತರದಲ್ಲಿ ಅವರಿಬ್ಬರಲ್ಲಿ ವಾದ ವಿವಾದಗಳು ಹುಟ್ಟಿತು. ದಧೀಚಿಯು ಬ್ರಾಹ್ಮಣ ಶ್ರೇಷ್ಠನೆಂದು, ಕ್ಷುವನು ಕ್ಷತ್ರಿಯನು ಶ್ರೇಷ್ಠನೆಂದು ವಾದಿಸ ಹತ್ತಿದರು. ಪರಿಣಾಮವಾಗಿ ದಧೀಚಿಯು ಸಿಟ್ಟಿನಿಂದ ಕ್ಷುವನ ತಲೆಗೆ ಪೆಟ್ಟು ಹಾಕಿದನು. ಕ್ಷುವನು ಕೋಪದಿಂದ ಪ್ರತಿಯಾಗಿ ವಜ್ರದಿಂದ ಅವನ ಎದೆಗೆ ಹೊಡೆದನು. ಗಾಯವಾಯಿತು. ಆಗ ದಧೀಚಿಯು ಶುಕ್ರಾಚಾರ್ಯನನ್ನು ಸ್ಮರಿಸಲು ಅವನು ಬಂದನು. ದಧೀಚಿಗೆ ಮಹಾಮೃತ್ಯುಂಜಯ ಮಂತ್ರ ಬೋಧಿಸಿದನು. ಆ ಮಂತ್ರ ಪ್ರಭಾವ ಹೇಳಿ ಶುಕ್ರನು ಹೋದನು. ದಧೀಚಿಯು ಜಪ ಸಾಧ್ಯತೆಗಾಗಿ ತಪಕ್ಕೆ ಹೋದನು. ಅವನು ತಪಕ್ಕೆ ಮೆಚ್ಚಿ ಶಿವನು ಪ್ರಸನ್ನನಾದನು. ದಧೀಚಿಗೆ ಮೂರು ವರಗಳನ್ನು ಕೊಟ್ಟನು. ಮೊದಲನೆಯದು, ಅವನ ಎಲ್ಲವುಗಳು ವಜ್ರದಂತಾಗಬೇಕು. ಎರಡನೆಯದಾಗಿ ಅವನು ಅವಧ್ಯನಾಗಬೇಕು. ಮೂರನೆಯದು, ಅವನು ಎಂದೂ ದೀನನಾಗಬಾರದು. ಈ ಮೂರು ವರಗಳು ದಧೀಚಿಗೆ ಪ್ರಾಪ್ತವಾದವು. ನಂತರ ದಧೀಚಿಯು ಕ್ಷುವನ ಬಳಿಗೆ ಹೋಗಿ ಅವನ ತಲೆಗೆ ಕಾಲಿನಿಂದ ಒದ್ದನು. ವಿಷ್ಣು ಭಕ್ತ ಕ್ಷುವನು ದಧೀಚಿಯ ಎದೆಗೆ ವಜ್ರ ಪ್ರಹಾರ ಮಾಡಿದನು. ಆ ಆದರೆ ದಧೀಚಿಗೇನು ಪರಿಣಾಮವಾಗಲಿಲ್ಲ. ಕ್ಷುವನಿಗೆ ಆಶ್ಚರ್ಯವಾಯಿತು. ಶಿವನ ಮೃತ್ಯುಂಜಯ ಮಂತ್ರ ಪ್ರಭಾವವೆಂದು ತಿಳಿದನು. ಅದಕ್ಕೆ ತಾನು ಭಗವಾನ್ ಮುಕುಂದನನ್ನು ಆರಾಧಿಸ ಹತ್ತಿದನು. ಗರುಡವಾಹನ ವಿಷ್ಣುವು ಪ್ರಕಟನಾದನು. ಕ್ಷುವನು ಅವನಿಗೆ ಮೃತ್ಯುಂಜಯ ಮಂತ್ರ ಪ್ರಭಾವದ ಮುಂದೆ ತಾನು ಪರಾಜಿತನಾದುದನ್ನು ಹೇಳಿದನು. ಆಗ ವಿಷ್ಣುವು, ರಾಜ, ಶಿವಭಕ್ತರಿಗೆ ಯಾವ ಭಯವೂ ಇಲ್ಲ, ಇದು ನಿಜವು. ಅವರಿಗೆ ದುಃಖ ಕೊಟ್ಟರೆ ನಾನು ದೇವತೆಗಳು ಶಪಿತರಾಗುವೆವು. ಆ ದಧೀಚಿಯು ಶಾಪದಿಂದ ಇನ್ನೂ ನನಗೆ ದಕ್ಷಯಜ್ಞದಲ್ಲಿ ವಿನಾಶ ಹಾಗೂ ಪುನರುತ್ಥಾನವಾಗುವುದು. ಎಲೈ ರಾಜೇಂದ್ರ, ನಾನು ಏನೊಂದು ಯತ್ನ ಮಾಡಲು ಶಕ್ತನಾಗುವುದಿಲ್ಲ. ಆದರೂ ದಧೀಚಿಯ ಮೇಲೆ ಯಾವುದೊಂದು ಬಗೆಯಿಂದ ವಿಜಯ ಪ್ರಾಪ್ತವಾಗದಂತೆ ಮಾಡುವೆನು ಎನ್ನಲು ಕ್ಷುವನು ಒಳ್ಳೆಯದು, ಅದರಂತಾಗಲಿ ಎಂದನು. ಈ ಪ್ರಕಾರ ಬ್ರಹ್ಮನು ಹೇಳಿದುದನ್ನು ಸೂತರು ಋಷಿಗಳಿಗೆ ವಿವರಿಸುತ್ತಾರೆ. ವಿಷ್ಣುವು ದಧೀಚಿಗೆ ವಚನ ಕೊಟ್ಟಂತೆ ಒಂದು ದಿವಸ ಅವನು ದಧೀಚಿಯ ಆಶ್ರಮಕ್ಕೆ ಹೋದನು. ಅವನು ಮೋಸಗಾರಿಕೆಯನ್ನು ಋಷಿಯನ್ನು ಕಂಡು, ಮಹರ್ಷಿಯೇ, ನಿನ್ನಿಂದ ನಾನೊಂದು ವರವನ್ನು ಇಚ್ಛಿಸುವೆನು ಎಂದನು. ಆ ಶಿವಭಕ್ತ ಋಷಿಯು ವಿಷ್ಣುವಿನ ಕಪಟವನ್ನರಿತು ಅವನಿಗೆ, ನಾನು ಎಲ್ಲವನ್ನೂ ತಿಳಿದೆನು, ಆದರೆ ನೀನು ಭಗವಾನ್ ವಿಷ್ಣು, ನನ್ ನಾನೇನು ನಿನಗೆ ಹೇಳಲಿ? ಮೇಲಾಗಿ ಬ್ರಾಹ್ಮಣ ವೇಷದಿಂದ ಬಂದಿರುವೆ, ಕ್ಷುವರಾಜನ ಹಿತಕ್ಕಾಗಿ ಬಂದು ನನ್ನನ್ನು ತೊಂದರೆಗೊಳಿಸುವ ಸಿದ್ಧನಾಗಿರುವೆ. ಆದರೆ ನೀನು ನಿನ್ನ ನಿಜರೂಪದಿಂದ ಶಂಕರನನ್ನು ಸ್ಮರಿಸು. ಅವನ ಸ್ಮರಣೆಯಿಂದ ನಿನಗೆ ಏನೊಂದು ಚಿಂತೆಯುಂಟಾಗುವುದಿಲ್ಲ. ನೋಡು, ನಿನಗೆ ಶಿವಕೃಪೆಯಿಂದ ಯಾರಿಂದಲೂ ಅಂಜಿಕೆಯಿಲ್ಲ ಎಂದನು. ಆಗ ವಿಷ್ಣುವು ದಧೀಸಿ ದಧೀಚಿಗೆ ವಂದಿಸಿ, ನೀನು ಹೇಳುವುದು ನಿಜವು, ಆದರೆ ನೀನು ನನ್ನ ಹೇಳಿಕೆಯಂತೆ ಒಂದು ಸಾರೆ ಕ್ಷುವರಾಜನ ಬಳಿಗೆ ಹೋಗಿ, ರಾಜ, ನಾನು ನಿನಗೆ ಅಂಜುವೆನು ಎಂದು ಹೇಳು ಎನ್ನಲು ದಧೀಚಿಯು ನಗುತ್ತಾ, ನಾನು ಶಿವಪ್ರಭಾವದಿಂದ ಯಾರಿಗೂ ಅಂಜುವುದಿಲ್ಲ ಅಂದ ಮೇಲೆ ಆ ರಾಜನಿಗೇಕೆ ಹೇಳಿಕೊಳ್ಳುವುದಕ್ಕೆ ಹೋಗಲಿ ಎಂದೆನ್ನಲು ವಿಷ್ಣುವು ದಧೀಚಿಯ ಮೇಲೆ ಸಿಟ್ಟಾದನು. ಅವನ ಮೇಲೆ ತನ್ನ ಚಕ್ರ ಪ್ರಯೋಗಿಸಲು ಸಿದ್ಧನಾದನು. ಆದರೆ ದಧೀಚಿಯು ಬ್ರಾಹ್ಮಣನಾದುದರಿಂದ ಅವನ ಮೇಲೆ ಚಕ್ರದ ಆಟ ಸಾಗಲಿಲ್ಲ. ದಧೀಚಿಯು ನಗುತ್ತಾ, ಶಿವನಿಂದ ನಿನಗೆ ದೊರೆತ ಚಕ್ರವು ಶಿವಭಕ್ತನಾದ ನನ್ನನ್ನು ನೋಯಿಸುವುದೇ? ಶಿವಾಸ್ತ್ರಗಳು ಬ್ರಾಹ್ಮಣರಿಗಾಗಿ ಇರುವುದಿಲ್ಲ. ಒಂದು ವೇಳೆ ನಿನ್ನಲ್ಲಿ ಸಿಟ್ಟು ಉಂಟಾದರೆ ಬ್ರಹ್ಮಾಸ್ತ್ರಾದಿಗಳನ್ನು ಉಪಯೋಗಿಸು ಎಂದು ಹೇಳಲು ವಿಷ್ಣುವು ಈ ಬ್ರಾಹ್ಮಣನು ಪರಾಕ್ರಮಹೀನನೆಂದು ಬಗೆದು ಅನೇಕ ಅಸ್ತ್ರಗಳನ್ನು ಪ್ರಯೋಗಿಸಿದನು. ಜೊತೆಗೆ ಇಂದ್ರಾದಿ ದೇವತೆಗಳು ತಮ್ಮ ತಮ್ಮ ಅಸ್ತ್ರಗಳನ್ನು ಪ್ರಯೋಗಿಸಿದರು. ಆದರೆ ದಧೀಚಿಯು ಒಂದು ಮುಷ್ಟಿ ಕುಶವನ್ನು ತೆಗೆದು ಅವರ ಮೇಲೆ ಚೆಲ್ಲಲು ಆ ಕುಶದ ಕಡ್ಡಿಗಳು ಕಾಲಾಗ್ನಿಯಂತೆ ತ್ರಿಶೂಲ ರೂಪದಿಂದ ಸಾಗಿ ದೇವತೆಗಳನ್ನು ವ್ಯಥೆಗೊಳಿಸ ಹತ್ತಿದವು. ವಿಷ್ಣುವಿನ ಹೊರತು ಎಲ್ಲರೂ ಹಿಂಜರಿದರು. ವಿಷ್ಣುವು ತನ್ನ ಮಾಯೆಯನ್ನು ಅವಲಂಬಿಸಿದನು. ದಧೀಚಿಯು ಇದಕ್ಕೆ ಹೆದರದೆ ಶಿವಕೃಪೆಯಿಂದ ತನ್ನ ವಿರಾಟ್ ಸ್ವರೂಪದನ್ನಾಗಿ ಮಾಡಿಕೊಂಡನು ಹಾಗೂ ವಿಷ್ಣುವಿಗೆ ದಿವ್ಯ ನೇತ್ರ ನೀಡಿ ಎಲ್ಲವನ್ನೂ ನೋಡಲು ತಿಳಿಸಿದನು. ವಿಷ್ಣುವು ಅವನ ಶರೀರದಲ್ಲಿ ಬ್ರಹ್ಮಾಂಡವನ್ನು ಕಂಡನು. ಆದರೂ ಅವನು ಯುದ್ಧ ಮಾಡುವುದನ್ನು ಬಿಡಲಿಲ್ಲ. ವಿಷ್ಣು ದಧೀಚಿಯರ ಯುದ್ಧ ನಡೆಯಿತು. ನಾನು ಬ್ರಾಹ್ಮಣನೊಡನೆ ಯುದ್ಧ ಬೇಡವೆಂದು ವಿಷ್ಣುವನ್ನು ಪರಾವೃತ್ತಗೊಳಿಸಿದೆನು.
ರಾಜಕ್ಷುವನು ಯುದ್ಧ ನೋಡಲು ಬಂದಿದ್ದನು. ಅವನು ದಧೀಚಿಯ ಸಾಮರ್ಥ್ಯವನ್ನರಿತು ನಮಸ್ಕರಿಸಿದನು. ಆದರೂ ದಧೀಚಿಯ ಕೋಪವು ದೇವತೆಗಳಿಂದ ಹಿಂತಿರುಗಲಿಲ್ಲ. ಅವನು ಅವರೆಲ್ಲರಿಗೆ ಸಮಯ ಬಂದಾಗ ನೀವು ರುದ್ರ ರುದ್ರನ ಕೋಪಾಗ್ನಿಯಿಂದ ಭಸ್ಮರಾಗುವಿರಿ ಎಂದು ಶಪಿಸಿದನು. ಬಳಿಕ ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಯಜ್ಞ ವಿಧ್ವಂಸಕ ಮಾಡಿ ವೀರಭದ್ರನು ಕೈಲಾಸಕ್ಕೆ ಹೋದುದೇಕೆ, ಮುಂದೇನಾಯಿತು ಎಂದು ಕೇಳಲು ಬ್ರಹ್ಮನು, ನಾರದನೇ, ದಕ್ಷಯಜ್ಞದಲ್ಲಿ ವರ್ತಿಸಿದ ಅನಾಹುತವು ನನಗೆ ದೇವತೆಗಳಿಂದ ಗೊತ್ತಾಯಿತು. ಅವರಿಂದ ನನ್ನಲ್ಲಿ ಅನಿವಾರ್ಯ ಕೋಪ ಉಂಟಾಯಿತು. ದೇವತೆಗಳಿಗೆ ಸುಖವಾಗುವ ಕುರಿತು ನಾನು ವಿಚಾರ ಮಾಡ ಹತ್ತಿದೆನು. ದಕ್ಷನು ಸಜೀವಗೊಳ್ಳಬೇಕು ಹಾಗೂ ಯಜ್ಞ ಪೂರ್ಣಗೊಳಿಸಬೇಕು. ಈ ಉದ್ದೇಶದಿಂದ ನಾನು ವಿಷ್ಣು ಸ್ಮರಣೆ ಮಾಡಿದೆನು. ವಿಷ್ಣುವು ಬಂದು ಎಲ್ಲ ದೇವತೆಗಳಿಗೆ ದಕ್ಷನು ಶಿವನಿಗೆ ಯಜ್ಞಭಾಗ ಕೊಡದೆ ಅಪರಾಧಿಯಾಗಿ ಹತನಾದನು. ಶಿವನನ್ನು ವಿರೋಧಿಸಿ ಅಪರಾಧಿಯಾದ ಅವನ ಜೊತೆಗಿದ್ದ ನಾವೆಲ್ಲರೂ ಅಪರಾಧಿಗಳೇ. ಆ ಅಪರಾಧದ ಪರಿಣಾ ಪರಿಮಾರ್ಜನೆಗೆ ಎಲ್ಲ ದೇವತೆಗಳು ಶಿವನಿಗೆ ಶರಣು ಹೋಗದೆ ಗಂತ್ಯವಿಲ್ಲ. ಆ ಕಾರಣ ಎಲ್ಲರೂ ಶಿವಸನ್ನಿಧಿಗೆ ಹೋಗಿ ಅವನನ್ನು ಪ್ರಸನ್ನೀಕರಿಸಿಕೊಂಡರೆ ಶಾಂತವಾಗುವುದು, ಇಲ್ಲದಿದ್ದರೆ ಪ್ರಳಯವಾಗುವುದು. ಆದ್ದರಿಂದ ನೀವೆಲ್ಲರೂ ಶಿವನೆಡೆಗೆ ನಡೆಯಿರಿ, ನಾನು ನಿಮ್ಮೊಡನೆ ಬರುವೆನು ಎಂದು ವಿಷ್ಣುವು ದೇವತೆಗಳನ್ನು ಹೊರಡಿಸಿ ಕೈಲಾಸಕ್ಕೆ ನನ್ನನ್ನು ಕೂಡಿಕೊಂಡು ತಾನು ನಡೆದನು. ನಾವೆಲ್ಲರೂ ಮಾರ್ಗವನ್ನಾಕ್ರಮಿಸಿ ಅಲಕಾಪುರಿಯಿಂದ ಮುಂದೆ ಇರುವ ವಿಶಾಲವಾದ ವಟವೃಕ್ಷಕ್ಕೆ ಹೋದೆವು. ಆ ವೃಕ್ಷದಡಿಯಲ್ಲಿ ವೇದಿಕೆಯ ಮೇಲೆ ಯೋಗಿ ವೃಂದದಿಂದ ಆವೃತನಾಗಿ ಶಿವನು ವಿರಾಜಮಾನನಾಗಿದ್ದನು. ಯಕ್ಷ ಕುಬೇರರು ಶಿವಗಣವು ಅಲ್ಲಿ ಸೇರಿದ್ದಿತು. ವಿಷ್ಣು ಮುಂತಾಗಿ ದೇವತೆಗಳು ಹೋಗಿ ಶಿವನಿಗೆ ನಮಸ್ಕರಿಸಿದರು. ಹಲವು ಬಗೆಯಿಂದ ಶಿವಸ್ತುತಿ ಮಾಡಿದರು. ಅವರೆಲ್ಲರೂ ಒಟ್ಟಾಗಿ, ಶಿವನೇ, ದಯಾಸಾಗರನೇ, ನಿನ್ನ ಕೃಪೆ ಹೊರತು ನಾವು ನಾಶಕ್ಕೆ ಗುರಿಯಾಗುವೆವು. ಆದ್ದರಿಂದ ಪ್ರಸನ್ನನಾಗಿ ನಮ್ಮನ್ನು ರಕ್ಷಿಸು, ರಕ್ಷಿಸು. ಶಂಕರನೇ, ದುರ್ಗೇಶನೇ, ನಾಥನೇ, ನೀನು ಪ್ರಸನ್ನನಾಗಿ ಅಪೂರ್ಣವಾದ ದಕ್ಷಯಜ್ಞವನ್ನು ಪೂ ಉದ್ಧರಿಸಬೇಕು. ಭಗದೇವತೆಗಳಿಗೆ ಮೊದಲಿನಂತೆ ಕಣ್ಣು ಬರಲಿ, ಯಜಮಾನನು ಜೀವಿತನಾಗಲಿ, ಪೂಷೆಯು ಹಲ್ಲು ಬರಲಿ ಹಾಗೂ ಭೃಗುವಿನ ಗಡ್ಡಗಳು ಮೊದಲಿನಂತಾಗಲಿ. ದೇವ, ನಿನ್ನ ಕೃಪೆಯಿಂದ ಈ ದೇವತೆಗಳಿಗೆಲ್ಲ ಯೋಗ್ಯ ಆರೋಗ್ಯ ಲಭಿಸಲಿ. ಇನ್ನುಳಿದ ಯಜ್ಞದಲ್ಲಿ ನಮ್ಮವರು ಯಜ್ಞಭಾಗ ಸ್ವೀಕರಿಸಲಿ. ಈ ಬಗೆಯಿಂದ ಯಜ್ಞದ ಪುನರ್ರಚನೆಯಾಗಬೇಕೆಂದು ಇಚ್ಛಿಸುವೆವು ಎಂದು ನುಡಿದೆ ವಿಷ್ಣು ಸಹಿತ ದೇವತೆಗಳು ಶಿವನಿಗೆ ದಂಡವತ್ ನಮಸ್ಕಾರ ಮಾಡಿದರು.
ದೇವತೆಗಳಿಗೆಲ್ಲ ಕರುಣಾಸಾಗರ ಶಂಕರನು ಪ್ರಸನ್ನನಾಗಿ, ದೇವಶ್ರೇಷ್ಠರೇ, ನಾನು ನಿಮ್ಮ ಮೇಲೆ ಸಿಟ್ಟಾದೆನು ಹಾಗೂ ಹಿಂದಿನಿಂದ ಅದನ್ನು ಸಹನೆ ಮಾಡುವೆನು. ಯಾಕೆಂದರೆ ಇದೆಲ್ಲವೂ ನನ್ನ ಮಾಯೆ. ಬಾಲಕರ ಅಪರಾಧವನ್ನು ಎಣಿಸುವುದಂತೆ, ಆದರೂ ಬಾಲಕರನ್ನು ಪ್ರೇಮದಿಂದ ದಂಡಿಸುವಂತೆ ನಾನು ನಿಮ್ಮನ್ನು ದಂಡಿಸಿದೆನು. ದಕ್ಷ ಯಜ್ಞವನ್ನು ನಾನು ವಿಧ್ವಂಸಗೊಳಿಸಲಿಲ್ಲ. ಆದರೆ ಒಬ್ಬರಿಗೆ ಕೇಡು ಬಯಸುವವನು ತಾನೇ ಕೇಡಾಗುವನು. ದಕ್ಷನು ಆ ಯಜ್ಞಕ್ಕೆ ಶಿರಸ್ಸಾಗುವನು. ಆದ್ದರಿಂದ ಅವನಿಗೆ ಟಗರಿನ ಶಿರಸ್ಸು ಉಂಟಾಗುವುದು. ಭಗದೇವತೆಗಳು ಸೂರ್ಯನ ನೇತ್ರದಿಂದ ಯಜ್ಞಭಾಗವನ್ನು ನಿರೀಕ್ಷಿಸಲಿ. ಅದರಂತೆ ಪೂಷೆಯ ಮುರಿದ ಹಲ್ಲುಗಳು ಉತ್ಪನ್ನವಾಗಲಿ. ಯಜಮಾನನಿಗೆ ಕೊಟ್ಟ ಯಜ್ಞಭಾಗವನ್ನು ಉಪಭೋಗಿಸಲಿ. ನನ್ನ ವಿರೋಧಕ್ಕೆ ಭೃಗುವಿಗೆ ಪುನಃ ಹೋತಿಗಡ್ಡ ಉತ್ಪನ್ನವಾಗಲಿ ಹಾಗೂ ನನ್ನ ಗಣಗಳಿಂದ ವಿಕೃತವಾದ ದೇವತೆಗಳ ಅಂಗಾಂಗಗಳು ಮೊದಲಿನಂತಾಗಲಿ. ಅಧ್ವೈರ್ ಅಧ್ವರ್ಯುಗಳೆಲ್ಲ ಪ್ರಸನ್ನತೆ ಹೊಂದಲಿ. ಈ ಪ್ರಕಾರ ನುಡಿದು ಶಂಕರನು ಮೌನತ್ವ ತಾಳಿದನು. ಆಗ ಅವನ ವರವಾಕ್ಯವನ್ನು ಕೇಳಿ ವಿಷ್ಣು ಮೊದಲಾದವರು ಸೇರಿ ನಮಗೆಲ್ಲರಿಗೂ ಪ್ರಸನ್ನತೆಯು ಉಂಟಾಯಿತು. ಶಿವನ ಧನ್ಯತೆಯನ್ನು ಹೊಗಳಿದೆವು ಮತ್ತು ದೇವರ್ಷಿ ಸಹಿತ ಆ ಯಜ್ಞಕ್ಕೆ ಶಿವನನ್ನು ಆಮಂತ್ರಿಸಿ ನಾವೆಲ್ಲರೂ ಯಜ್ಞ ಮಂಟಪಕ್ಕೆ ಮರಳಿದೆವು. ವೀರಭದ್ರನಿಂದ ಕೂಡಿ ಶಿವನು ಅದೇ ಸಮಯಕ್ಕೆ ಅಲ್ಲಿಗೆ ಬಂದನು. ವೀರಭದ್ರನಿಂದ ಭಂಗಿತವಾಗಿದ್ದ ಯಜ್ಞವನ್ನು ನಿರೀಕ್ಷಿಸಿದನು ಮತ್ತು ಅವನು ಸ್ವಾಹ ಸ್ವಧಾ ಮುಂತಾದವರು ಅನ್ಯಾಯದಿಂದ ಸುಟ್ಟುಕೊಂಡವರು, ಸತ್ತು ಬಿದ್ದವರು ಇವರೆಲ್ಲರ ದುರ್ದಶೆ ನೋಡಿದನು. ಆಗ ವೀರಭದ್ರನನ್ನು ಕರೆದು ನಗುತ್ತಾ, ನೀನು ಇದೇನು ಮಾಡಿದಿ? ಋಷಿಗಳಿಗೆ ಇಷ್ಟೊಂದು ಶಿಕ್ಷಿಸಬೇಕಾದ್ದಿಲ್ಲ, ಒಳ್ಳೆಯದು, ಇನ್ನು ಎಲ್ಲವನ್ನು ಸರಿಪಡಿಸು, ಯಜ್ಞ ನಡೆಯಲಿ ಎನ್ನಲು ವೀರಭದ್ರನು ದಕ್ಷನ ಮುಂಡವನ್ನು ತಂದು ಶಿವನ ಎದುರಿನಲ್ಲಿ ಇರಿಸಿದನು. ಶಿವನು ಅದನ್ನು ನೋಡಿ ಯಜ್ಞೋಪವಿ ಯಜ್ಞೋಚಿತ ಪಶುವಾದ ಹೋತಿನ ಶಿರಸ್ಸೊಂದನ್ನು ತರಿಸಿದನು. ಆ ರುಂಡವನ್ನು ದಕ್ಷನ ಮುಂಡಕ್ಕೆ ಹೊಂದಿಸಿ ತನ್ನ ಕೃಪಾದೃಷ್ಟಿಯಿಂದ ನಿರೀಕ್ಷಿಸಿದನು. ಆಗ ದಕ್ಷನು ಸಜೀವನಾಗಿ ಎದ್ದು ಕುಳಿತನು. ಪ್ರಸನ್ನ ಚಿತ್ತದಿಂದ ಶಂಕರನನ್ನು ಕಂಡನು. ಆಗ ಅವನ ಕಲುಷಿತ ಹೃದಯವು ನಿರ್ಮಲವಾಯಿತು. ಬಳಿಕ ಅವನ್ ಭಗವಾನ್ ಶಂಕರನನ್ನು ಹಲವು ಬಗೆಯಿಂದ ಸ್ತುತಿಸಿದನು. ಅದೇ ಸಮಯದಲ್ಲಿ ಆ ದಕ್ಷನಿಗೆ ತನ್ನ ಮಗಳು ಸತೀದೇವಿಯ ವಿಯೋಗವು ಸ್ಮರಣೆಗೆ ಬಂದಿತು. ದುಃಖದಿಂದ ಅವನ ಕಂಠ ತುಂಬಿ ಬಂದಿತು. ನಂತರ ಕೆಲ ಹೊತ್ತಿನ ಮೇಲೆ ಅವನ ಶೋಕ ಹಿರಿದಾಯಿತು. ಬಳಿಕ ಅವನು ಜಗತ್ಕಲ್ಯಾಣಕಾರಕ ಶಿವನನ್ನು ನಮ್ರಭಾವದಿಂದ ಸ್ತುತಿಸ ಹತ್ತಿದನು. ಆ ಸ್ತುತಿ ಮಾಡುವುದನ್ನು ಕೇಳಿ ಶಂಕರನು ಪ್ರಸನ್ನನಾದನು. ಆಮೇಲೆ ವಿಷ್ಣು ಹಾಗೂ ನಾನು, ಇಂದ್ರಾದ್ಯರು ಎಲ್ಲರೂ ಮಿಲಿತರಾಗಿ ಸಾವಧಾನದಿಂದ ಕಮಲಮುಖನಾದ ಶಂಕರನನ್ನು ಸ್ತುತಿಸಿದೆವು. ಈ ಪ್ರಕಾರ ಬ್ರಹ್ಮನು ನಾರದನಿಗೆ ದಕ್ಷಯಜ್ಞದ ವೃತ್ತಾಂತವನ್ನು ತಿಳಿಸುತ್ತಾನೆ.
ಅದನ್ನು ಸೂತಪುರಾಣಿಕರು ಶೈ ನೈಮಿಷಾರಣ್ಯದಲ್ಲಿದ್ದಂತಹ ಋಷಿಗಳಿಗೆ ಹೇಳುತ್ತಾರೆ. ಆಗ ಋಷಿಗಳು ಈ ಸತೀಖಂಡದ ಶ್ರವಣದ ಫಲವೇನು ಎಂದು ಕೇಳಲು ಸೂತರು ಬ್ರಹ್ಮನು ನಾರದನಿಗೆ ಹೇಳಿದ ಶ್ರವಣ ಫಲವನ್ನು ಈ ರೀತಿಯಾಗಿ ಹೇಳುತ್ತಾರೆ. ಶಂಕರನು ಪ್ರಸನ್ನನಾಗಿ ದಕ್ಷನನ್ನು ಕುರಿತು, ದಕ್ಷನೇ, ನಾನು ಸ್ವತಂತ್ರ ಈಶ್ವರನಾಗಿದ್ದರೂ ಸದಾ ಭಕ್ತರ ವಶನಾಗಿಯೇ ಇರುವೆನು. ನಾಲ್ಕು ಪ್ರಕಾರದ ಭಕ್ತರಲ್ಲಿ ಜ್ಞಾನಿಯು ಶ್ರೇಷ್ಠನು. ಅವನು ನಗ್ನ ಸ್ವರೂಪನು, ಅವನೇ ನನಗೆ ಪ್ರಿಯನು. ಕರ್ಮಪರಾಯಣನು ಮೂರ್ಖನು. ನೀನು ಕರ್ಮದ್ವಾರದಿಂದ ಸಂಸಾರ ಸಾಗರ ದಾಟಲು ಇಚ್ಛಿಸುವಿ, ಇದು ನನಗೆ ಒಪ್ಪಿತವಲ್ಲ. ಇನ್ನು ನೀನು ನನ್ನನ್ನು ಪರಮೇಶ್ವರನೆಂದು ತಿಳಿದು ಬುದ್ಧಿಪೂರ್ವಕ ಜ್ಞಾನಪರಾಯಣನಾಗು, ಸಾವಧಾನದಿಂದ ಕರ್ಮ ಮಾಡು. ಆಗ ಜಗದೃಷ್ಟಾರನು, ಜಗತ್ತಿನ ಕರ್ತಾರನು, ಧರ್ತಾರನು, ಸಂಹಾರನು ನಾನೇ ಕ್ರಿಯೆಗನುಸರಿಸಿ ಭಿನ್ನ ಭಿನ್ನವಾದ ನಾಮ ಧರಿಸುವೆನು. ವಿಷ್ಣು ಭಕ್ತರು ಶಿವನನ್ನು, ಶಿವಭಕ್ತರು ವಿಷ್ಣುವನ್ನು ನಿಂದಿಸುವುದು ತಿಳಿಗೇಡಿತನವು. ಅಂಥವರಿಂದ ತತ್ವಪ್ರಾಪ್ತಿಯಿಲ್ಲ ಎಂದು ಶಂಕರನು ಹೇಳಿದನು. ಆಗ ದಕ್ಷನು ಶಿವನಲ್ಲಿ ದೃಢವಾದ ಭಕ್ತಿಯನ್ನಿರಿಸಿದನು. ಸಕಲ ದೇವತೆಗಳು ಶಂಕರನನ್ನು ಪರಮೇಶ್ವರನೆಂದು ಮನ್ನಿಸ ಹತ್ತಿದರು. ಭಗವಂತನ ಸ್ತುತಿಗನುಸರಿಸಿ ವರವನ್ನು ಕೊಡುವನು. ದಕ್ಷನು ಶಿವನಾಮ ಜಪ ಮಾಡ ಹತ್ತಿದನು ಹಾಗೂ ಶಿವಕೃಪೆಯಿಂದ ತನ್ನ ಯಜ್ಞ ಪೂರ್ಣ ಮಾಡಿಕೊಂಡನು. ದೇವತೆಗಳಿಗೆಲ್ಲ ಅವರವರ ಯಜ್ಞ ಭಾಗವು ದೊರೆಯಿತು. ಶಿವನಿಗೂ ಅವನ ಭಾಗವು ಅರ್ಪಿತವಾಯಿತು. ಬ್ರಾಹ್ಮಣರಿಗೆ ಹೇರಳವಾಗಿ ದಾನ ದೊರೆಯಿತು. ದಕ್ಷನು ವಿಧಿಪೂರ್ವಕ ಋತ್ವಿಜರಿಂದ ದೊಡ್ಡದಾದ ಯಜ್ಞವನ್ನು ಸಮಾಪ್ತಿಗೊಳಿಸಿಕೊಂಡನು. ಪರಬ್ರಹ್ಮ ಶಂಕರನ ಕೃಪೆಯಿಂದ ಯಜ್ಞ ಮುಕ್ತಾಯಗೊಂಡಿತು. ದೇವತೆಗಳಿಗೂ ಋಷಿಗಳಿಗೂ ಶಿವನನ್ನು ಹೊಗಳುತ್ತಾ ಸ್ಮರಿಸುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತೆರಳಿದರು. ದಕ್ಷನು ಶಂಕರನನ್ನು ಒಳಿತಾಗಿ ಸತ್ಕರಿಸಿದನು. ಬಳಿಕ ಶಿವನು ಗಣಸಹಿತ ಕೈಲಾಸಕ್ಕೆ ಹೋದನು. ಕೈಲಾಸಕ್ಕೆ ಹೋದ ನಂತರ ಶಿವನು ತನ್ನ ಪ್ರಿಯಳಾದ ಪಾರ್ವತಿಯ ಸ್ಮೃತಿಯಲ್ಲಿ ತಂದುಕೊಂಡನು ಹಾಗೂ ಅವಳ ಸಂಪೂರ್ಣ ಕಥೆಯನ್ನು ಗಣಗಳಿಂದ ಕೇಳುವನು, ಅವರಿಗೆ ಹೇಳುವನು. ಈ ಪ್ರಕಾರ ಅವರು ಸತೀದೇವಿ ಚರಿತ್ರೆಯನ್ನು ಕೇಳಿ ಹೇಳುವಲ್ಲಿ ಕಾಲ ಕಳೆಯ ಹತ್ತಿದರು. ಶಿವನು ಸಂಸಾರ ಕಥೆಯನ್ನು ಅನುಸರಿಸ ಹತ್ತಿದನು. ಶಂಕರನು ಭಗವಾನ್ ಒಬ್ಬನೇ ಇದ್ದರೂ ಅವನಲ್ಲಿ ಏನೊಂದು ವಿಕಾರವಿಲ್ಲದಿದ್ದರೂ ಅವನು ಜಗತ್ತಿಗೆ ಲೌಕಿಕತೆಯನ್ನು ತೋರಿಸುವುದಕ್ಕೆ ಹೀಗೆ ಮಾಡಹತ್ತಿದನು. ಈ ಚರಿತ್ರೆಯ ಶ್ರವಣ ಪಠನ ಮಾಡುವವರು ಜ್ಞಾನಿಗಳಾಗಿ ಮೇಲ್ತರಗತಿಯ ಸುಖವನ್ನು ದಿವ್ಯ ಗತಿಯನ್ನು ಹೊಂದುವರು. ಈ ಪ್ರಕಾರ ದಕ್ಷಪುತ್ರಿ ಸತೀದೇವಿಯು ತನ್ನ ಶರೀರತ್ಯಾಗ ಮಾಡಿ ಮುಂದೆ ಹಿಮಾಚಲನ ಪತ್ನಿ ಮೇನಕಾದೇವಿಯಿಂದ ಉತ್ಪನ್ನಳಾದಳು ಹಾಗೂ ಆಗ ತಪಸ್ಸು ಮಾಡಿ ಮತ್ತೆ ಶಿವನ ಅರ್ಧಾಂಗಿಯಾದಳು. ಗೌರಿ ಎಂದು ಹೇಳುವುದು ಅವಳ ವಿಚಿತ್ರ ಲೀಲೆಯು. ಈ ಸತೀದೇವಿಯು ಚರಿತ್ರೆಯು ಅದ್ಭುತವೂ ಭುಕ್ತಿಮುಕ್ತಿ ಪ್ರದಾಯಕವೂ ಹಾಗೂ ಸಕಲ ಮನೋರಥವನ್ನು ಪೂರ್ಣ ಮಾಡುವುದು ಆಗಿರುವುದು. ಪುಣ್ಯಕರ ಈ ಕಥೆಯ ಪರಮ ಪವಿತ್ರ ಹಾಗೂ ಸಕಲ ಸಂಪದ್ದಾಯಕವಾಗಿರುವುದು. ಭಕ್ತಿಪೂರ್ವಕ ಶ್ರವಣ ಮಾಡುವವರು, ಅನ್ಯರಿಗೆ ಶ್ರವಣ ಮಾಡಿಸುವವರು ತಮ್ಮ ಮನೋಬಯಕೆಯನ್ನು ಈಡೇರಿಸಿಕೊಂಡು ಪರಮಗತಿ ಮೋಕ್ಷ ಹೊಂದುವರು ಎಂದು ಬ್ರಹ್ಮನು ನಾರದನಿಗೆ ತಿಳಿಸಿದಂತಹ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಮತ್ತಷ್ಟು ವಿಚಾರಗಳನ್ನು ಕೇಳೋಣ.